Hi, hello friends, welcome back to my channel. ನಾವಿವತ್ತು ಜ್ಯುವೆಲರಿ ಶಾಪ್ಗೆ ಬಂದಿದ್ದೀವಿ. ಬಟ್ ಗೋಲ್ಡ್ ತೊಗೊಳೋದಕ್ಕಂತ ಅಲ್ಲ, ಗೋಲ್ಡ್ ಅಂತೂ ತುಂಬಾ ರೇಟ್ ಆಗಿಬಿಟ್ಟಿದೆ. ಈ ರೇಟಲ್ಲಿ ಏನು ತೊಗೊಳಕ್ಕಾಗಲ್ಲ. ಬಟ್ ಮನೇಲಿ ಸ್ವಲ್ಪ ಹಳೇದು ಬೆಳ್ಳಿ ಇತ್ತು, ಕೊಟ್ಬಿಟ್ಟು ಏನಾದರೂ ಚೈನ್ಸ್ ತೊಗೊಳ್ಳೋಣ, ಮಕ್ಳಿಗೂ ಹಸ್ಬೆಂಡ್ಗೂ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡಿ, ನಾನು ಅಷ್ಟರಲ್ಲೇ ಬೆಳ್ಳಿದು ಇದು ಬ್ರಾಸ್ಲೆಟ್ ಚೆನ್ನಾಗಿತ್ತು ನೋಡ್ತಾ ಇದ್ದೆ. ಡಿಸೈನು ಫಸ್ಟ್ ನೋಡಿದ್ದು ಸಿಂಪಲಾಗಿ ಚೆನ್ನಾಗಿತ್ತು, ಇದು ಇನ್ನೂ ಲುಕ್ ಕಾಣಿಸ್ತಾ ಇತ್ತು, ನೋಡ್ತಾ ಇದ್ದೆ. ಇದು 11 ಗ್ರಾಮ್ ಇತ್ತು, ಪರ್ ಗ್ರಾಮ್ 100 ರುಪೀಸು. ಸೊ ಹಾಗಾಗಿ 1100 ಮತ್ತು ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿ 1500 ಆಗುತ್ತೆ ಅಂದ್ಕೊಂಡ್ರೆ, ಬಟ್ ಇವ್ರನ್ನ ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿ 4500 ಇದ್ರು ಆ ಬ್ರಾಸ್ಲೆಟ್ಗೆ. ಸೊ ಹಾಗಾಗಿ ನಾವು ತೊಗೊಳ್ಳಿಲ್ಲ, ಮೇಕಿಂಗ್ ಚಾರ್ಜಸ್ ತುಂಬ ಆಯಿತು ಅಂತ. ಇನ್ನು ಚೈನ್ಸ್ ಎಲ್ಲ ನೋಡ್ತಾ ಇದ್ವಿ ಮಕ್ಕಳಿಗೆ.
ಎಲ್ಲಿ ತೋರ್ಸಪ್ಪ. ಯಾವ್ದು ಬೇಕು? ಯಾವುದು ಅದಾ? ತೆಗಿ, ಬಿಚ್ಕೊಡೋಣ ಅವರು. ಬಿಲ್ ಮಾಡ್ಕೊಡ್ತಾರೆ. ಬಿಲ್ ಮಾಡ್ಕೊಡ್ತಾರೆ, ಆಯ್ತಾ?
ನಾವು ಹೋಗಿದ್ದು ಪ್ರಕಾಶ್ ಜ್ಯುವೆಲರಿಗೆ. ಅದು ನವರಂಗ್ ಹತ್ರ ಇದೆ. ನಾವು ಮುಂಚೆ ರಾಜಾಜಿನಗರಲ್ಲಿ ಇದ್ವಲ್ಲ, ಮುಂಚೆ ಇದನ್ನು ಅಲ್ಲೇ ಹೋಗ್ತಿದ್ವಿ. ನೋಡಿ, ಬೆಳ್ಳಿ ಪರ್ಚೇಸ್ ಮಾಡಬೇಕಾದ್ರೆ ಹೆಂಗಂದರೆ, ಡಿಸೈನ್ಸ್ ಎಲ್ಲಿ ಚೆನ್ನಾಗಿ ಸಿಗುತ್ತೋ, ಕಲೆಕ್ಷನ್ಸ್ ಎಲ್ಲಿ ಇರುತ್ತೋ ಅಲ್ಲಿ ಸ್ಟಾರ್ಟಿಂಗಿಂದನೂ ಒಂದೇ ಹತ್ರ ತೊಗೊಳ್ಳಿ. ಬೆಳ್ಳಿ ತಗೋಬೇಕಾದ್ರೆ ಮಾತ್ರ ಇದೊಂದು ವಿಷಯ ಇದು ಮಾಡ್ಕೊಳ್ಳಿ. ಗೋಲ್ಡ್ ಎಲ್ಲ ಕಡೆನೂ ಇದಾಗ ಒಂದೇ ಥರ ಇರುತ್ತೆ, ಅದು ಹೆಂಗೋ ಆಗುತ್ತೆ. ಬೆಳ್ಳಿನ ಮಾತ್ರ ಹೆಂಗಂದರೆ, ಇದು ಡಿಸೈನ್ಸ್ ಚೆನ್ನಾಗಿರೋ ಕಡೆ ಹೋದರೆ ಡಿಸೈನ್ಸು ಇರುತ್ತೆ. ಮತ್ತು ಇವರು ಯಾವ ರೇಟಿಗೆ ಕೊಟ್ಟಿರ್ತಾರೋ ಹಾಕ್ಕೋಬೇಕಾದ್ರೂ ಅದೇ ರೇಟ್ಗೆ ತೊಗೊತಾರೆ. ಅಲ್ಲಿ ತೊಗೊಂಡಿರೋ ಬೆಳ್ಳಿ ಮಾತ್ರನ. ಇವಾಗ 100 ರುಪೀಸ್ ಅಂದ್ಕೊಳ್ಳಿ, ಅವಾಗಿನ ರೇಟ್ಗೆ ಎಷ್ಟಿರುತ್ತೋ ಫುಲ್ 100% ತೊಗೊಳ್ತಾರೆ. ಅದೇ ಬೇರೆ ಕಡೆ ತೊಗೊಂಡೋಗಿರೋದು ಅಲ್ಲಿ ಕೊಡಿ, ಮತ್ತು ಇದು ಅಷ್ಟು ಇದಿಲ್ಲ ಅಂತ 50%, 60% ಆ ಥರ ತೊಗೊಳ್ತಾರೆ. ಅದಕ್ಕೆ ನಾವು ಒಂದೇ ಕಡೆನೇ ಬೆಳ್ಳಿ ತೊಗೊತಿದ್ರೆ ನಾವು ಹಳೆ ಬೆಳ್ಳಿ ಕೊಟ್ಟಾಗೂ ಅಷ್ಟೇ ತೊಗೊಳ್ತಾರೆ. ಇದು ನೋಡಿ, ಹಸ್ಬೆಂಡ್ದು ಮತ್ತು ನನ್ನ ಚಿಕ್ಕ ಮಗಂದು ಒಂದೇ ಥರ ಡಿಸೈನು, ಮತ್ತು ಅದು ನನ್ನ ದೊಡ್ಡ ಮಗಂದು, ಇದು ನನ್ನ ಮಗಳದು. ಡಿಸೈನ್ಸ್ ಮಾತ್ರ ಎಲ್ಲನೂ ಚೆನ್ನಾಗಿದೆ. ಪರ್ಚೇಸಿಂಗ್ ಎಲ್ಲ ಮುಗೀತು. ನಾನು ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ. ಅವ್ರು ನಿಯರ್ ಬೈ ಅಲ್ಲೇ ಇರೋದು ರಾಜಾಜಿನಗರಲ್ಲಿ. ನಾವು ಅವರು ಮುಂಚೆ ಒಂದೇ ಕಡೆ ಇದ್ವಿ. ನನ್ನ ಮಕ್ಕಳು ಇಲ್ಲಿಗೆ ಬಂದರೆ ಬರೀ ತಿಂಡಿ ತಿಂದ್ಕೊಂಡೇ ಹೊಟ್ಟೆ ತುಂಬಿಸ್ಕೊತಾರೆ, ಅಷ್ಟು ತಿಂಡಿ ಇಟ್ಟಿರ್ತಾಳೆ ಮನೇಲಿ. ಆವಾಗಲೇ ನೋಡಿ ಬ್ರೆಡ್ ಕೊಡ್ತಿದ್ದಾಳೆ. ಒಂದಾದ್ಮೇಲೆ ಒಂದು ಕೊಡ್ತಾನೆ ಇರ್ತಾಳೆ ಮನೇಲಿ ಹೋದರೆ ಮಕ್ಳಿಗೆ ಮಾತ್ರ. ಅವರು ತಿನ್ನೋದೇ, ಊಟ ತಿನ್ನೋದೇ ಬಿಡ್ತಾರೆ ಅಲ್ಲಿ ಹೋದರೆ, ಬರೀ ತಿಂಡಿಗಳೇ ತಿಂತಾರೆ. ಇವ್ರು ನೋಡಿ, ಇವ್ರ ಕಡೆ ಇದು ಫೇಮಸ್ಸು ಮಂಡಕ್ಕಿ, ಖಾರದ ಮಂಡಕ್ಕಿ, ಪ್ಲೈನ್, ಅದರಲ್ಲಿ ಏನೂ ಹಾಕಿರಲ್ಲ. ಅದೆಲ್ಲ ತಿಂದ್ಬಿಟ್ಟು ಚಹಾ ಕುಡಿದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡ್ವಿ. ನಮ್ಮದು ಹತ್ರದಲ್ಲೇ ಆ್ಯನಿವರ್ಸರಿ ಇದೆ, ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ವೆಕೇಷನ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಹಾಗಾಗಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ಅವ್ರದ್ದು ಆ್ಯನಿವರ್ಸರಿ ಇದೇ ಮಂತಲ್ಲಿದೆ, ಮೇ ಮಂತಲ್ಲಿ. ನಮ್ಮದು ಅವ್ರದ್ದು ಒಂದೇ ಮಂತಲ್ಲಿರೋದ್ರಿಂದ ಎಲ್ಲಾದರೂ ಹೋಗಿದ್ರೆ ಒಟ್ಟಿಗೆ ಹೋಗ್ಬಿಡ್ತೀವಿ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಇನ್ನು ಟೈಮ್ ಆಯಿತು, ಊಟ ಮಾಡಿಬಿಟ್ಟು ನಾವು ಇನ್ನು ಮನೆಗೆ ಹೊರಡ್ತಾ ಇದ್ದೀವಿ.
ನಿಮ್ಮ ಮನೆ ಕಳ್ಸಲ್ಲ, ಹೋಗಿಲ್ಲ. ಇಲ್ಲೇ ಇಲ್ಲೇ ಇರು ನೀನು. ಇಲ್ಲೇ ಇರ್ತೀಯ? ಬಾಯ್ ಹೇಳ್ಬಿಡು, ಬಾಯ್ ನೋಡು. ಹೇಳು, ಹಾಯ್ ಮಾಡು, ಹಾಯ್ ಮಾಡು. ಹಾಯ್.
ಕಾಪಿ ಕೊಡು ಆಂಟಿಗೆ.
ನಂಗೆ ಕೂಡ ಕಾಫಿ ಕೂಡ. ಕೊಡಲ್ಲ, ಮೂಡಿಲ್ಲ ಇವಾಗ.
ಕೊಡಮ್ಮ, ಕೊಡಲ್ಲ.
ಯಾರು?
ಯಾರು?
ಟೋನಿ.
ಇನ್ನು ನನ್ನ ಮಗ ನೋಡಿ ಯಾವ ರೇಂಜಿಗೆ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಸಿಸ್ಟಮ್ಗೆ ಹಾಕ್ಕೊಟ್ಬಿಟ್ಟಿದ್ದಾರೆ ಅವರಂತೂ. ಇವನು ಹೋದರೆ ಅಷ್ಟೇ ಫ್ರೀ ಕೊಡ್ತಾರೆ. ಸೊ ಅವನು ಅಲ್ಲಿ ಹಾಗೆ ಇರ್ತಾನೆ.
ಬಾಯ್ ಮಾಡು.
ಜಾಗ ಇಲ್ಲ, ಜಾಗ ಇಲ್ಲ.
ಬಾ ಅಂತ ಹೇಳು.
ನೀ ಅಪ್ಪಾಜಿನ ಹೇಳ್ಸಿಲ್ಲ, ನೀ ಅಪ್ಪಾಜಿನ ಇಲ್ಲ ಹೇಳ್ಸ್ಬಿಡ.
ಬಾ ಅಂತ ಹೇಳು. ನೀನ್ ಇಲ್ಲೇ ಇರು, ಇಲ್ಲಿ ಕರಿ. ಇಲ್ಲಿ ಮುಂದೆ ಕೊಡು ಅಂತ ಹೇಳು.
ಕುಂಡ್ರಿಸ್ಕೊಂಬಿಟ್ಟೆ ಇಲ್ಲಿ.
ನಾಳೆ ನಾಳೆ. ನೀನ್ ಇಲ್ಲೇ ಇರು, ಇಲ್ಲಾಂದ್ರೆ ನೀನ್ ಇಲ್ಲೇ ಇರು.
ಹೇಳು ನಾಳೆ.
ನನ್ನ ಮಗ ಅಂತೂ ಇಲ್ಲಿ ಬಂದರೆ ಮನೆಗೆ ಹೊರಡೋಕ್ಕೆ ಇಷ್ಟ ಇರಲ್ಲ ಅವನಿಗೆ, ಇಲ್ಲೇ ಇರೋದು ಇಷ್ಟ ಅವನಿಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮದು ಈ ಚಿಕ್ಕ ವ್ಲಾಗ್, ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಬಿಡಿ ತಕ್ಷಣ. ಇನ್ನೊಂದು ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching.